ಓಕೆ, ಎಲ್ಲಿ ಗಲಾಟೆ ಮಾಡ್ಕೊಂಡಿದ್ದು ಇದು ಕಾಡಾನೆ ಜೊತೆ? ತೋರಿಸಿ ಏನಾದ್ರು ಮಾರ್ಕ್ ಇದ್ರೆ.
ಹಾಂ ಹಾಂ ಈಗ ಏನಿಲ್ಲ, ಹಾಂ ಹಾಂ ಎಲ್ಲ ಡ್ರೈ ಆಗಿದೆ.
ಏನಿಲ್ಲ.
ಇದು ನೋಡಿ ಇಲ್ಲಿದೆ ನೋಡಿ, ಡ್ರೈ ಆಗಿದೆ ಫುಲ್.
ಪುನೀತನ್ ನೋಡಿ ನಾನಂತೂ ಧನ್ಯಳಾದೆ.
ಇದೆಲ್ಲ ಏಯ್ ಬಿಡ ಬ
ಇದೆಲ್ಲ ಯಾಕೆ ಇಷ್ಟೊಂದು ನಿಂತ್ಕೊಬಿಟ್ಟಿದ್ಯಲ್ಲ ಕೂದಲು?
ಮರಿಯಲ್ಲ ಮೇಡಮ್, ಇದು ಮರಿಯಲ್ಲ, ಐದು ವರ್ಷ ಅಲ್ಲ.
ಹ್ಮ್
ಈ ಮಳೆಗಾಲದಲ್ಲಿ ಕೆಸರು ಹಾಕೊಂಡು ಹಾಕೊಂಡು ಹೋಗ್ಬಿಡತ್ತೆಲ್ಲ ಫುಲ್.
ಓಕೆ ಓಕೆ, ದಲೈ ದಲೈ ದಲೈ.
ಇದೆಲ್ಲ
ವಾವ್, ಇವಾಗೆಲ್ಲ ಕಂಪ್ಲೀಟ್ ಆಯ್ತಾ?
ಹಾಂ ಆಯಿತು, ಈ ಕಡೆ ಈ ಕಡೆ ಬಂದ್ಬಿಡಿ.
ಓ, ಎಲ್ಲ ಇವಾಗ ದೊಡ್ಡ ಆನೆಗಳ್ದು ಎಷ್ಟು ರಿಸ್ಕ್ ಇಲ್ವಲ್ಲ ನಿಮಗೆ? ಇದೇ ರಿಸ್ಕ್ ಆಗಿದೆಯಲ್ಲ ಪುನೀತಂದೆ.
ಇಲ್ಲ ಮರಿಗಳ ಅಷ್ಟೇ, ಒಂದು ಒಂದು ಹತ್ತು ಹದಿನೈದು ವರ್ಷ ಹೋಗ್ಬೇಕು ಮೇಡಮ್, ಕರೆಕ್ಟಾಗಿರ್ಬೇಕಂದ್ರೆ.
ಓಕೆ, ಹಾ ಓಕೆ, ನಾ ಮುಟ್ಬೋದಾ?
ಇಲ್ಲ ಈಗ ನಮ್ಮ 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 ಇದಕ್ಕೆಲ್ಲ ತೊಂದರೆ ಇಲ್ಲ, ನಮಗೆಲ್ಲ ಹಾಕ್ಕೊಂಡಿದೆ.
ಓಕೆ, ನಾ ಮುಟ್ಬೋದಾ ನಾನಿವಾಗ?
ಹಾಂ ಮುಟ್ಟಿ ಮೇಡಮ್, ತೊಂದರೆ ಇಲ್ಲ. ಮುಂದೆ ನೀವು ಏನಾದರೂ ಮಾಡ್ಕೊಳ್ಳಿ, ಬ್ಯಾಕ್ ಸೈಡ್ ಬಿಟ್ಕೊಳ್ಳಲ್ಲ ಇದು.
ಹ್ಮ್ ಓ ಹಾಗೆ ಸರ್, ಇಲ್ಲೆಲ್ಲ ಏನೇನೋ ಆಗಿದೆಯಲ್ಲ ಇದು?
ನಾನಿದ್ರೆ ಮಾತ್ರ ಅಷ್ಟೇ. ಆ ಕಾಡಲ್ಲಿ ಕಾಡಿ ಬಿಡ್ತೀವಲ್ಲ, ಕೆಸರು ಹಾಕೊಂತವೆ.
ಶೋಯೋ. ಹ್ಮ್
ಈಗ ಹುಳುಗಳು ಜಾಸ್ತಿ, ಈಗ ಮೇವೆಲ್ಲ ಕೆರ್ಕೊಂಡು ಮತ್ತೆ ಈಗ ಮರಗೆಲ್ಲ ಉಚ್ಕೊಂತವೆ ಕೆಸರು ಹಾಕೊಂಡು.
ಹ್ಮ್ ಹ್ಮ್ ಓಹೋ, ಹಂಗಾಗಿ ಇದೆಲ್ಲ ಆಗಿರೋದು.
ಹೌದು.
ಇದೇನ್ ಮೇಜರ್ ಎಫೆಕ್ಟ್ ಏನಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ದೊಡ್ಡಗೆ ಅರ್ಜುನಾಗೆಲ್ಲ ಆಗಿತ್ತಲ್ಲ, ಅದೇ ದೊಡ್ಡ ಗಾಯ.
ಹ್ಮ್ ನೋಡಿ, ಪುನೀತ್ ಸರ್ ಇಟ್ಕೊಂಡಿದ್ದ ಆನೆ ಆಟ ಆಡಿದ್ದು, ಅದಕ್ಕೋಸ್ಕರ ನನ್ಗೆ ಇಷ್ಟ ಆಯ್ತು ಈ ಆನೆ. ಇನ್ನು ಮರಿ ಆನೆ, ಅದು ತುಂಬಾ ತುಂಟ. ಇವ್ರ ಮಾತಷ್ಟೇ ಕೇಳೋದು, ನಮ್ಮ ಮಾತೇನು ಕೇಳಲ್ಲ. ಮುಂದೆ ಮಾತ್ರ ಬಿಟ್ಕೊಳ್ಳುತ್ತೆ, ಹಿಂದೆ ನೋ ಟಚ್ಚು.
ಬೈ, ಎಲ್ಲ ಆನೆಗಳದ್ದು ಹ್ಯಾಬಿಟ್ ಅದೇನಾ?
ಏನು ಇಲ್ಲ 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 ಇಲ್ಲ, ಒಂದೊಂದು ಪ್ರಾಣಿದ ಆ ಥರ ಇದೆ ಸರ್.
ಹ್ಮ್
ಇದು ಕೈ ಮುಟ್ಟಿಸ್ಕೊಳ್ಳಲ್ಲ, ಬಹದ್ದೂರು.
ಓ ಹಂಗೆ.
ಹಾಂ
ಹ್ಮ್ ಕೈ ಯಾವ್ದು ಅದ್ರಲ್ಲಿ?
ಇದೆ, ಇಲ್ಲಿದೆಯಲ್ಲ ಅದಲ್ಲ, ಇದೆ ಕೈ.
ಸೊಂಡ್ಲು.
ಹಾಂ ನಾವು ಕೈ ಅಂತೀವಿ.
ನೀವು ಕೈ ಅಂತೀರಾ?
ಹಾಂ ನೀರು ಕುಡಿಯೋದು ಅದರಲ್ಲೇ, ಸೊಪ್ಪು ಮುರ್ಕೊ ತಿನ್ನೋದು ಅದರಲ್ಲೇ, ಅದಕ್ಕೆ ಕೈ ಅಂತೀವಿ ಅದಕ್ಕೆ, ಅದಕ್ಕೆ ಸೊಂಡ್ಲು.
ಓಕೆ. ಓ ಹಾಗಾಗಿ. ಓಕೆ, ಬಹದ್ದೂರ್ ಹತ್ರ ಹೋಗ್ತೀನಿ ಇವಾಗ.
ಹಾಂ ಹೋಗಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಅಬ್ದುಲ್ ನಬಿ ಅಂತ ಮೇಡಮ್.
ಅಬ್ದುಲ್ ನಬಿ ಅವರು. ನೀವೂ ಅದೇ ಫ್ಯಾಮಿಲಿ ಅಲ್ಲ?
ಹೌದು ಹೌದು ಮೇಡಮ್.
ಓಕೆ, ಎಷ್ಟು ವರ್ಷ ಇದಕ್ಕೆ ಇವಾಗ ಬಹದ್ದೂರ್ಗೆ?
ಇದಕ್ಕೆ ಮೂವತ್ತೈದು ವರ್ಷ ಮೇಡಮ್.
ಮೂವತ್ತೈದು. ಎಷ್ಟು ಅಂದಾಜು ಎಷ್ಟು ಕ್ವಿಂಟಲ್ ಇರ್ಬೋದು?
ಇದೇ ಒಂದು ನಾಲ್ಕು ಕ್ವಿಂಟಲ್ ತನಕ, ನಾಲ್ಕು ಟನ್.
ಹೇಗೆ ಇದ್ರ ಆಟಿಟ್ಯೂಡು? ನಮ್ ಬಹದ್ದೂರ್ ನೋಡಿ ಹಾಗಾದ್ರೆ, ಬಹದ್ದೂರ್ ಗಂಡು ಬಹದ್ದೂರ್ ಅಂತೆಲ್ಲ ಹೇಳ್ಬೋದು ಇದಕ್ಕೆ ಹಂಗಂತ.
ಹ್ಞೂ
ಮತ್ತೆ ಇಲ್ಲೆಲ್ಲ ವೈಟ್ ವೈಟ್ ಆಗಿದೆಯಲ್ಲ.
ಮೇಡಮ್, ಅದು ವಯಸ್ಸಾದ ಆದಂಗೆ ಪ್ರತಿಯೊಂದು ಆನೆಗೂ ಬರ್ತದೆ.
ಓ ಓಕೆ, ಇವತ್ತು ಇದು ಎಷ್ಟು ದೂರ ಹೋಗಿದ್ದು?
ಮುಖದ ಮೇಲೆ ಕಿವಿ ಮೇಲೆ ಬಂದೇ ಬರುತ್ತೆ.
ಈಸಿಯಾಗಿ ಸಿಗ್ತಾ? ಕಾಡಾನೆ ಜೊತೆ ಸೇರ್ಕೊಂಡಿತ್ತಾ?
ಇಲ್ಲ, ದೂರ ಹೋಗಿತ್ತು ಮೇಡಮ್, ದೂರ ಹೋಗ್ಬಿಡ್ತದೆ.
ತುಂಬಾ ದೂರ ಹೋಗಿತ್ತಾ?
ಇದು ಹತ್ರ ಇರಲ್ಲ, ಇದು ಸಿಕ್ಕಾಪಟ್ಟೆ ದೂರ ಹೋಗುತ್ತೆ.
ಹ್ಮ್ ಎಷ್ಟು ಕಿಲೋಮೀಟರ್ ನಡೀತೀರಾ ಬ್ರದರ್ ಡೈಲಿ ನೀವು?
ಡೈಲಿ ಹಂಗೆ ಲೆಕ್ಕ ಹಾಕ್ರೆ ಮೇಡಮ್ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ತನಕ ನಡಿತೀವಿ.
ಬೆಳಗ್ಗೆ ಟೈಮ್ ತಿನ್ಕೊಂಡು ಹೋಗಿರ್ತೀರಾ ನೀವು?
ಇಲ್ಲ ಮೇಡಮ್, ಬರೀ ಹಾಗೆ ಬೆಳಗ್ಗೆನೇ ಎದ್ದಿದೆ, ಟೀ ಗೀ ಕುಡ್ಕೊಂಡು ಬೆಳಗ್ಗೆ ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಹೊರಡ್ತೀವಿ.
ಹ್ಮ್ ಹ್ಮ್
ಹೋಗಿ ಹುಡುಕಿ ತೊಗೊಂಬರೋದಂಗೆ ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ. ಇದು ಸ್ವಲ್ಪ ಲೇಟಾಗಿ ಬರೋದು, ಇದು ಆನೆ ಸ್ವಲ್ಪ ದೂರ ಹೋಗುತ್ತೆ ಇದು, ಹಂಗಾಗಿ ಲೇಟಾಗಿ ಬರುತ್ತೆ.
ಓಕೆ. ಹ್ಮ್ ದೂರ ಹೋದಷ್ಟು ಜಾಸ್ತಿ ಮೇಯ್ತಾ ಹೇಗೆ ಏನು?
ಮೇಯತ್ತೆ ಮೇಯತ್ತೆ, ದೂರ ಹೋಗೋದಷ್ಟು ಮೇಯತ್ತೆ.
ಹ್ಮ್ ಓಕೆ.
ಮತ್ತು ಕಾಡಾನೆ ಸಿಕ್ಬಿಟ್ರೆ ಇನ್ನೂ ಜಾಸ್ತಿ ಇದು.
ಹ್ಮ್ ಹ್ಮ್ ಹ್ಮ್
ಕಾಡಾನೆಗೆಲ್ಲ ಆಟ ಆಡ್ಕೊಂಡು ಹೊಡೆದಾಡ್ಕೊಂಡೆಲ್ಲ ಹೋಗ್ತಾನೆ ಇರ್ತವೆ.
ಹ್ಮ್ ಹ್ಮ್ ಇದಕ್ಕೂ ಪೆಟ್ ಮಾಡ್ಕೊಂತ?
ಇದಕ್ಕೆ ಬಿಟ್ಟಂದರೆ ಆಗ್ತಾ ಇರ್ತವೆ ಮೇಡಮ್, ಸಣ್ಣ ಪುಟ್ಟ ಆಗ್ತಾ ಇರ್ತವೆ.
ಹ್ಮ್
ಅದಕ್ಕೆ ಔಷಧಿ ಹಚ್ಕೊತೀವಿ ಹಂಗೆ.
ಓಕೆ, ನೀವೇನೇ ಔಷಧಿ ಹಚ್ಬಿಡ್ತೀರಾ?
ಇಲ್ಲ, ಡಾಕ್ಟ್ರು ಇದ್ದಾರೆ.
ಹಾಂ ಹಾಂ.